ನಮ್ಮ ಟಿಎಪಿಸಿಎಂಎಸ್ನ ಎಲ್ಲ ಸದಸ್ಯರು ಅಧ್ಯಕ್ಷರಾಗಲು ಅವಕಾಶವಿದೆ. ಟಿಎಪಿಸಿಎಂಎಸ್ಗೆ ನೂತನ ಅಧ್ಯಕ್ಷರಾಗಿ ನರಸಿಂಹಮೂರ್ತಿ ಆಯ್ಕೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿರುವ ನೆಲಮಂಗಲ ತಾಲೂಕು ವ್ಯವಸಾಯೋತ್ಪನ್ನಗಳ ಮಾರಾಟ ಸಹಕಾರ ಸಂಘ ಅಧ್ಯಕ್ಷರಾಗಿದ್ದ ಮಂಜುಳಾ ರಾಜೀನಾಮೆ ನೀಡಿದ್ದರು. ಆದ ಕಾರಣ ಇಂದು ನೆಲಮಂಗಲ ತಾಲೂಕು ವ್ಯವಸಾಯೋತ್ಪನ್ನಗಳ ಮಾರಾಟ ಸಹಕಾರ ಸಂಘದ ಎಲ್ಲಾ ನಿರ್ದೇಶಕರು ಸೇರಿ ಬಸವನಹಳ್ಳಿ ನರಸಿಂಹಮೂರ್ತಿ ಅವರನ್ನ ಅವಿರೋಧವಾಗಿ ನೂತನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ನೂತನ ಅಧ್ಯಕ್ಷರಾದ ನರಸಿಂಹಮೂರ್ತಿ ಅವರಿಗೆ ಅವರ ಹಿತೈಷಿಗಳು, ಸ್ನೇಹಿತರು, ಕುಟುಂಬ ವರ್ಗದವರು, ಗಣ್ಯ ವ್ಯಕ್ತಿಗಳು ಹಾರ ತುರಾಯಿ ಹಾಕಿ, ಪಟಾಕಿ ಹೊಡೆದು, ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ತಾಲೂಕು ವ್ಯವಸಾಯೋತ್ಪನ್ನಗಳ ಮಾರಾಟ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದ ನರಸಿಂಹಮೂರ್ತಿ, ನನಗೆ ಅಧ್ಯಕ್ಷರನ್ನಾಗಿ ಮಾಡಿದ ಎಲ್ಲಾ ನಿರ್ದೇಶಕರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ನೆಲಮಂಗಲ ತಾಲೂಕು ವ್ಯವಸಾಯೋತ್ಪನ್ನಗಳ ಮಾರಾಟ ಸಹಕಾರ ಸಂಘಕ್ಕೆ ಎಲ್ಲರೂ ಅಧ್ಯಕ್ಷರಾಗಲು ಅವಕಾಶವಿದೆ. ನಮ್ಮ ಹಿರಿಯ ವಕೀಲರಾದ ಕೇಶವಮೂರ್ತಿ ಅವರ ನೇತೃತ್ವದಲ್ಲಿ ಎಲ್ಲರಿಗೂ ಅಧ್ಯಕ್ಷರಾಗಲು ಅವಕಾಶ ದೊರೆತಿದೆ. ನಮ್ಮಲ್ಲಿ ಯಾವುದೇ ಜಾತಿ ರಾಜಕೀಯವಿಲ್ಲ. ಎಲ್ಲ ಸದಸ್ಯರು ಸಮಾನರು. ಎಲ್ಲರಿಗೂ ಅವಕಾಶವಿದೆ. ಮುಂದಿನ ದಿನಗಳಲ್ಲಿ ಸಂಘದ ಅಭಿವೃದ್ಧಿ ಕಡೆ ಕೆಲಸ ಮಾಡುತ್ತೇನೆ ಮತ್ತು ಹೊಸ ಕಟ್ಟಡ ಕಟ್ಟುವ ನಿಟ್ಟಿನಲ್ಲಿ ಶ್ರಮ ಪಡುತ್ತೇನೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಅಲ್ಲ, ಇವತ್ತು ಈ ತಾಲೂಕು ವ್ಯವಸಾಯ ಸೇವಾ ಸಹಕಾರ ಸಂಘ ಏನಿದೆ, ಇದು ರೈತರ ಪರವಾಗಿರೋಂಥ ಸಂಘ. ಈ ಹಿಂದಿನ 10 ವರ್ಷಗಳಿಂದನೂ ನಾವು ಈ ಸಂಘದ ಜೊತೆ ಸಹಕಾರವಾಗಿ ಇದು ಏಳಿಗೆಗೆ ಮತ್ತು ಅಧ್ಯಕ್ಷರು ಮಾಡೋ ವಿಚಾರದಲ್ಲಿ KKM ಸಾಹೇಬರು, ನಾವು ಎಲ್ಲರೂ ಮಾರ್ಗದರ್ಶನ ನೀಡ್ತಾ ಈ ಸಂಘನ ಪ್ರಗತಿಯತ್ತ ದಾಪ್ಕಾಲು ಹಾಕೋ ರೀತಿಲಿ ಮಾಡಿದ್ದೀವಿ. ಹಿಂದಿನ ಅಧ್ಯಕ್ಷರುಗಳು ಕೂಡ ಎಲ್ಲ ಸಲಹೆ ಸಹಕಾರ ಮಾಡಿದ್ದಾರೆ. ಈಗಾಗಲೇ ತಾವು ನೋಡ್ಬೋದು, ಈ ಮಾರ್ಟ್ ಆಗಿರ್ಬೋದು, ಇವಾಗ ಹೊಸ ಬಿಲ್ಡಿಂಗ್ ಆಗ್ಬೋದು, ಶಿಸ್ತು ಮತ್ತು ಆದಾಯ ಬರೋ ರೀತಿ ಸಂಘನ ಮುನ್ನಡೆಸಿದ್ದಾರೆ ಹಿಂದಿನ ಅಧ್ಯಕ್ಷರುಗಳೆಲ್ಲ. ಈಗೂ ಕೂಡ ನರಸಿಂಹಮೂರ್ತಿಯವರು ಈ ಎಲ್ಲ ಅಭಿವೃದ್ಧಿಗಳಲ್ಲಿ ಅವ್ರನ್ನೂ ತೊಡಗಿಸ್ಕೊಂಡಿದ್ದಾರೆ. ಆ್ಯಸ್ ಎ ನಿರ್ದೇಶಕರು ತೊಡಗಿಸ್ಕೊಂಡಿರೋದ್ರಿಂದ ಎಲ್ಲ ನಿರ್ದೇಶಕರುಗಳು ನರಸಿಂಹಮೂರ್ತಿಯವ್ರನ್ನೂ ಒಂದು ಬಾರಿ ಮಾಡೋದು, ಆ ನಂತರ ಪಿಳ್ಳಪ್ಪ ಅವ್ರನ್ನ, ಹಾಗೆ ನಾಗಭೂಷಣ್ ಅವ್ರನ್ನ ಮಾಡೋದು ಅಂತ ತೀರ್ಮಾನ ಮಾಡಿ ಈಗ ಮೊದಲಿಗೆ ನರಸಿಂಹಮೂರ್ತಿಯವ್ರಿಗೆ ಅವಕಾಶ ಕೊಟ್ಟಿದೆ. ಈ ಎಲ್ಲ ನಿರ್ದೇಶಕರ ಸಹಕಾರ ಮತ್ತು ನಮ್ಮ ಶಾಸಕರು ಹಾಗೆ ಎಲ್ಲರ ಸಹಕಾರನ ತಗೊಂಡು ಈ
ನಾನು ಹೆಚ್ಚಿಗೆ ಹೇಳಲಿಕ್ಕೆ ಏನು ಬಯಸ್ತೇನೆ ಅಂದರೆ, ಇದು ನನ್ನೊಬ್ಬನೇ ಒಬ್ಬಂದೇ ಅಲ್ಲ, ಎಲ್ಲರೂ ಸಹ ಇಲ್ಲಿ ಚುನಾಯಿತ ಆಗಿರ್ತಕ್ಕಂಥ ಎಲ್ಲ ನಿರ್ದೇಶಕರು ಸಹ ನಾವುಗಳು ಸ್ನೇಹಿತರುಗಳೆಲ್ಲ ಸೇರಿ ಇದರಲ್ಲಿ ರಾಜಕೀಯ ಥರದ್ದು ಬೇಡ, ಇದರಲ್ಲಿ ನಮ್ಮ ಒಂದೇ ಒಂದು ಉದ್ದೇಶ, ಈ ಸಂಸ್ಥೆ ಚೆನ್ನಾಗಿ ಮುಂದುವರಿಬೇಕು, ಒಳ್ಳೆ ಕೆಲಸ ಕಾರ್ಯಗಳು ಆಗಬೇಕು ಅನ್ನೋ ಒಂದು ಒಳ್ಳೆಯ ಉದ್ದೇಶ ನಾವೆಲ್ಲ ಕೂತು ಮಾತಾಡಿದಾಗ ಯಾರೂ ಸಹ ರಾಜಕೀಯ ಪಕ್ಷದ ಹಿತವನ್ನು ಮರೆತು ಎಲ್ಲರೂ ಒಟ್ಟಿಗೆ ಒಂದೇ ಪಕ್ಷದವ್ರ ಥರ, ಒಂದೇ ಮನೆಯವ್ರ ಥರ ಕೂತು ಎಲ್ಲ ಯುನಾನಿಮಸ್ಸಾಗಿ ಎಲೆಕ್ಷನ್ ಮಾಡ್ಕೊಂಬರ್ತಾಯಿದ್ದಾರೆ. ಭಾಳ ಸಂತೋಷ ಆಯ್ತು ಅದು ನೋಡಿ. ಅದರಿಂದ ನಾನು ಎಲ್ಲರಿಗಿಂತ ಮೊದಲಾಗಿ ಆ ಎಲ್ಲ ನಿರ್ದೇಶಕರು ಏನಿದ್ದಾರೆ, ಅವರು ನಮ್ಗಳೆಲ್ಲರಿಗೂ ಗೌರವ ಕೊಟ್ಟು ಯುನಾನಿಮಸ್ ಆಗಲಿಕ್ಕೆ ಏನು ಚುನಾವಣೆ ನಡ್ಸ್ಕೊಂಡು ಹೋಗ್ತಾಯಿದ್ದಾರೆ, ಅವ್ರಿಗೆ ತುಂಬ ಆಭಾರಿಯಾಗಿದ್ದೇನೆ. ಅವರು ನಮ್ಮಲ್ಲಿ ಇರ್ತಕ್ಕಂಥ ವಿಶ್ವಾಸ, ಪ್ರೀತಿಗೆ ಯಾವತ್ತೂ ನಾವು ಮರೆಯೋಕ್ಕಾಗೋದಿಲ್ಲ. ಇದು ಸದಾ ಹೀಗೆ ಇರಬೇಕು. ಇವು ಸಹಕಾರಿ ಸಂಘ ಮುಂದುವರಿಬೇಕಂದ್ರೆ ಇದು ಯಾವಾಗಲೂ ಹೀಗೆ ಇರಬೇಕು. ಅದೊಂದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮತ್ತು
ಅಧ್ಯಕ್ಷರ ಚುನಾವಣೆಯಲ್ಲಿ ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ ತಮ್ಮೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಒಂದು ಸಹಕಾರ ಕ್ಷೇತ್ರ ಇದಕ್ಕೆ ಯಾವುದೇ ಪಕ್ಷ ಪಾರ್ಟಿ ಇಲ್ಲ. ಅವತ್ತಿಂದನೂ ನಮ್ಮ KKM ಸಾಹೇಬ್ರವರ ಮುಂದಾಳತ್ವದಲ್ಲಿ ಯಾವುದೇ ರಾಜಕೀಯ ನಂಟು ಇಲ್ಲದೇ ನಡ್ಕೊಂಬಂದಂಥ ಒಂದು ಕ್ಷೇತ್ರ. ಈ ಕ್ಷೇತ್ರಕ್ಕೆ ಉದಾಹರಣೆ ಕೊಟ್ಟು ಹೇಳೋದಾದರೆ, 2020ರಲ್ಲಿ ನಡೆದಂಥ ನೆಲಮಂಗಲ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಹಕಾರ ಸಂಘದ ಚುನಾವಣೆಯಲ್ಲಿ ಮೊದಲ ಬಾರಿಗೆ JDSನ ಗುರುಪ್ರಕಾಶ್ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿತ್ತು. ಅದೇ ನಮ್ಮ KKM ಸಾಹೇಬ್ರವರ ನಿಯೋಗದ ಒಂದು ಮುಂದಾಳತ್ವದಲ್ಲಿ. ತದನಂತರ ಅದೇ JDSನ ಸೋಂಪುರ ಹೋಬಳಿ ಬ್ಲಾಕ್ ಅಧ್ಯಕ್ಷರವರ ಪತ್ನಿಯವರಾದಂಥ ಶ್ರೀ ಮಂಜುಳಾ ಅವರನ್ನು ಆಯ್ಕೆ ಮಾಡಿತ್ತು. ಅದಾದ ನಂತರ ಈಗ ಕಾಂಗ್ರೆಸ್ನವನಾದ ನನ್ನನ್ನು ಈಗ ಸಹ ಇದಕ್ಕೆ ಆಯ್ಕೆ ಮಾಡಿದ್ದಾರೆ. ಮುಂದೆ
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.